ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಸಂವಿಧಾನದ ಹೆಸರನ್ನು ಹೇಳಿಕೊಂಡು ಭಾರತದಲ್ಲಿ ಯಾರಾದರೂ ಅಸಂವಿಧಾನಿಕವಾಗಿ ಬದುಕ್ತಾ ಇದ್ದಾರೆ ಅಂದರೆ ಅದು ರಾಹುಲ್ ಗಾಂಧಿ ಅಲಿಯಾಸ್ ರೌಲ್ ವಿನ್ಸಿ. ಈತನ ಟೈಮ್ ಯಾಕೋ ವಿಪಕ್ಷ ನಾಯಕ ಆದಮೇಲೆ ಸರಿ ಇಲ್ಲ ಅನ್ಸುತ್ತೆ ರೀ. ಶನಿ ಮಹಾತ್ಮ ಹೆಗಲ ಮೇಲಿಂದ ತಲೆಯ ಮೇಲಕ್ಕೆ ಬಂದು ಕೂತ್ಕೊಂಡ ಹಾಗೆ ಕಾಣಿಸ್ತಾ ಇದೆ. ಈಗಾಗಲೇ ರಾಹುಲ್ ಗಾಂಧಿ ಈ ದೇಶದ ಪ್ರಜೆಯೇ ಅಲ್ಲ ಅಂತ ಸುಬ್ರಹ್ಮಣ್ಯನ್ ಸ್ವಾಮಿ ದೆಹಲಿ ಹೈಕೋರ್ಟ್ನಲ್ಲಿ ಅರ್ಜಿ ಹಾಕೊಂಡಿದ್ದಾರೆ. ಆದರೆ ವಿಚಾರಣೆ ಅದು ಒಂದು ಕಡೆ ನಡೀತಾ ಇದೆ, ಇನ್ನೊಂದು ಕಡೆ ಮತ್ತೊಂದು ಕೇಸ್ ಅದೇ ಸಿಟಿಸನ್ಶಿಪ್ಗೆ ಕುರಿತಂತೆ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಅರ್ಜಿ ಬಂದಿದೆ. ಅದು ಕೇವಲ ಅರ್ಜಿ ಅಲ್ಲ, ಬ್ರಿಟನ್ನಿಂದ ಕೆಲವು ದಾಖಲೆ ಸಮೇತ ಈಗ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿದೆ. ಇಷ್ಟರಲ್ಲೇ ರಾಹುಲ್ ಗಾಂಧಿ ನಿಜವಾದ ಬಣ್ಣ ಬಯಲಾಗಿ ರೌಲ್ ವಿನ್ಸಿ ಅನ್ನೋ ಸತ್ಯ ಉಳಿದುಕೊಳ್ಳೋ ಪರಿಸ್ಥಿತಿ ಬಂದಿದೆ. ಹಾಗಾದರೆ ಈ ದಾಖಲೆ ಸಮೇತ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದವರು ಯಾರು, ಅದರಿಂದ ಏನೆಲ್ಲ ಆಗಬಹುದು, ರಾಹುಲ್ನ ಮುಂದಿನ ಪರಿಸ್ಥಿತಿ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರಾಹುಲ್ ಗಾಂಧಿ ತಮ್ಮ MP ಸೀಟನ್ನು ಕಳೆದುಕೊಳ್ಳುವಂತಹ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಅದರಲ್ಲೂ ಈ ವ್ಯಕ್ತಿ ಪ್ರತಿಪಕ್ಷದ ನಾಯಕ, ಜೊತೆಗೆ ಸಂಸತ್ ಸದಸ್ಯ. ಆದರೆ ಈ ಎಲ್ಲ ಸ್ಥಾನಮಾನಗಳನ್ನು ಕಳೆದುಕೊಳ್ಳುವಂತಹ ಬೆಳವಣಿಗೆ ಆಗಿವೆ. ಸ್ಥಾನಮಾನ ಅಂದರೆ ಬಿಡಿ, ಮಾನ ಅನ್ನೋದ್ರ ಬಗ್ಗೆ ನಾವು ಮಾತಾಡೋದು ತಪ್ಪಾಗ್ಬಿಡುತ್ತೆ ರಾಹುಲ್ ಗಾಂಧಿ ವಿಷಯದಲ್ಲಿ. ಹೋಗ್ಲಿ, ಅದೇನಂದರೆ ರಾಹುಲ್ ಗಾಂಧಿ ವಿರುದ್ಧ ಬ್ರಿಟನ್ನಿಂದ ಬಂದಿರೋ ಸ್ಫೋಟಕ ಸಾಕ್ಷಿಗಳನ್ನ ಹೈಕೋರ್ಟ್ ಮುಂದೆ ಇಟ್ಟಿದ್ದಾರೆ. ಇದು ಈಗ ರಾಹುಲ್ ಗಾಂಧಿಗೆ ಸಂಕಷ್ಟವನ್ನು ತಂದಿಟ್ಬಿಟ್ಟಿದೆ. ಈ ರಾಹುಲನ ಮೇಲೆ ಬಾಯಿಗೆ ಬಂದ ಹಾಗೆ ಮಾತಾಡಿ ನಿಂದಿಸಿರೋ ಕೇಸುಗಳು ನನಗೆ ತಿಳಿದ ಮಟ್ಟಿಗೆ ಭಾರತದ ರಾಜಕಾರಣದಲ್ಲಿ ಯಾವ ರಾಜಕಾರಣಿ ಮೇಲೂ ಇಲ್ಲ, ಅಷ್ಟು ಇವೆ. ಆದರೆ ಈಗ ಎದುರಾಗಿರೋ ಕಾನೂನು ಸಂಕಷ್ಟ ಚಿಕ್ಕದಲ್ಲ. ಅರ್ಜಿದಾರರು ಈಗ ಹೇಳ್ತಿರೋದು ನನಗೆ ಏನೆಲ್ಲ ದಾಖಲೆಗಳು ಲಭ್ಯ ಇದೆಯೋ ಎಲ್ಲ ದಾಖಲೆಗಳನ್ನು ನಿಮ್ಮ ಮುಂದಿಟ್ಟಿದ್ದೇನೆ ಅಂತ ಹೈಕೋರ್ಟ್ನಲ್ಲಿ ಹೇಳಿದ್ದಾರೆ. ಈಗ ಗೃಹ ಸಚಿವಾಲಯವೇ ಅಖಾಡಕ್ಕೆ ಇಳಿದಿದೆ. ಅಷ್ಟರ ಮಟ್ಟಿಗೆ ಈ ಕೇಸು ರೋಚಕತೆಯನ್ನು ತಲುಪಿದೆ. ಏನಾದರೂ ಸಾಬೀತಾದರೆ ರಾಹುಲ್ ಗಾಂಧಿ MP ಸ್ಥಾನವನ್ನು ಕಳೆದುಕೊಳ್ತಾರೆ. ಇನ್ನು ಪ್ರತಿಪಕ್ಷ ನಾಯಕನಾಗಿ ಇರೋಕೆ ಸಾಧ್ಯನಾ? ಒಂದು ಕಮೆಂಟ್ ಮಾಡಿ ತಿಳಿಸಿ, ಆ ಥರ ಏನಾದರೂ ಸಾಧ್ಯ ಇದೆಯಾ ನಮ್ಮ ಸಂವಿಧಾನದಲ್ಲಿ ಅಂತ. ಗೆಳೆಯರೆ, ರಾಹುಲ್ ಗಾಂಧಿಯ ಭಾರತದ ಪೌರತ್ವದ ಬಗ್ಗೆ ಅದು ರಾಹುಲ ಭಾರತದ ಪ್ರಜೆಯೇ ಅಲ್ಲ ಅನ್ನೋದನ್ನು ಸಾಬೀತು ಮಾಡೋಕೆ ಹೊರಟಿದ್ದಾರೆ ವಿಘ್ನೇಶ್ ಶಿಶಿರ್. ಈ ವಿಘ್ನೇಶ್ ಶಿಶಿರ್ ಯಾರೋ ಅಲ್ಲ ರೀ, ಕರ್ನಾಟಕದವರೇ. ಸುಬ್ರಹ್ಮಣ್ಯನ್ ಸ್ವಾಮಿ ಈಗಾಗಲೇ ಹೈಕೋರ್ಟ್ನಲ್ಲಿ ಅಂದ್ರೆ ದೆಹಲಿ ಹೈಕೋರ್ಟ್ನಲ್ಲಿ ಕೇಸನ್ನು ಹಾಕಿದ್ದಾರೆ. ಈ ವ್ಯಕ್ತಿ Britain ಪೌರತ್ವ ಹೊಂದಿದ್ದಾರೆ, ಭಾರತದಲ್ಲಿ ದ್ವಿಪೌರತ್ವ ಹೊಂದೋದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಬೇರೆ ದೇಶದ ಪೌರತ್ವ ಹೊಂದಿದ್ದೇ ಆದರೆ ತಕ್ಷಣವೇ ನಮ್ಮ ದೇಶದ ಪೌರತ್ವ ಕ್ಯಾನ್ಸಲ್ ಆಗತ್ತೆ. ಇದು ನಿಯಮ ಅಥವಾ ನಮ್ಮ ಸಂವಿಧಾನದಲ್ಲಿರೋದು. ಸಂವಿಧಾನ ಓದಿ ಎಲ್ಲ ಅರೆದು ಕುಡ್ದಿರೋ ಹಾಗೆ ಮಾತಾಡೋ ರಾಹುಲ ಈ ಒಂದು ಚಿಕ್ಕ ವಿಷಯ ಗೊತ್ತಿಲ್ವಾ ಈತನಿಗೆ? ಬ್ರಿಟನ್ನಲ್ಲಿ ರಾಹುಲನ ಮಾಲೀಕತ್ವದ ಒಂದು ಕಂಪನಿಯ ದಾಖಲೆಗಳನ್ನು ಕೊಟ್ಟಿದ್ದಾರಂತೆ. ಇದನ್ನು ಕೊಟ್ಟಿರೋದು ರಾಹುಲ್ ಗಾಂಧಿನೇ. ಬ್ರಿಟನ್ನಲ್ಲಿ ನಾನು ಈ ದೇಶದ ಪ್ರಜೆ ಅಂತ ದಾಖಲೆ ಕೊಟ್ಟಿದ್ದಾರೆ. ಈಗ ದೊಡ್ಡದಾದ ಮಹತ್ವದ ಬೆಳವಣಿಗೆ ನಡೀತಾ ಇರೋದು alahabad high court ಅಲ್ಲಿ ವಿಘ್ನೇಶ್ ಶಿಶಿರ್ ಹಾಕಿರೋ ಅರ್ಜಿ. ಇವರು ಕೇಳಿದ್ದು ಕೇಂದ್ರ ಗೃಹ ಸಚಿವಾಲಯ ಕ್ರಮ ತೆಗೆದುಕೊಳ್ಳಬೇಕು, CBI ಆಳಕ್ಕಿಳಿದು ಇನ್ವೆಸ್ಟಿಗೇಷನ್ ಮಾಡಿ.
ರಾಹುಲ್ ಗಾಂಧಿಯ ಪೌರತ್ವವನ್ನು ರದ್ದು ಮಾಡಬೇಕು, ಭಾರತದ ಪೌರತ್ವ ಹೊಂದುವ ಅರ್ಹತೆ ಇವರಿಗಿಲ್ಲ, ಅಂದರೆ ಯೋಗ್ಯತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಇಂಡೈರೆಕ್ಟ್ ಆಗಿ. ಅದಕ್ಕೆ ಬೇಕಾದ ದಾಖಲೆಗಳು ನನ್ನ ಹತ್ರ ಇವೆ ಅಂತ ಕೋರ್ಟ್ಗೆ ಅರ್ಜಿದಾರರು ಹೋಗಿದ್ರು. alahabad high court ಈಗ ಗೃಹ ಸಚಿವಾಲಯವನ್ನು ಕೇಳಿದೆ. ಕೇಂದ್ರ ಗೃಹ ಸಚಿವಾಲಯ ಡಿಸೆಂಬರ್ 19ನೇ ತಾರೀಕಿನ ಒಳಗೆ ಸಂಪೂರ್ಣವಾದ ರಿಪೋರ್ಟನ್ನು ಕೊಡಿ ಅಂದಿದೆ. ಈಗಾಗಲೇ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಕೇಂದ್ರ ಸರ್ಕಾರದ ವಿರುದ್ಧವೇ ಕಿಡುಕಾರಿದ್ರು. ಅದು ಬಹಳಷ್ಟು ದಿನಗಳ ಹಿಂದೆ ಕಂಪ್ಲೇಂಟ್ ಕೊಟ್ಟರು, ರಾಹುಲ್ ಗಾಂಧಿಯ ವಿರುದ್ಧ ಕ್ರಮವನ್ನು ತೆಗೆದುಕೊಂಡಿಲ್ಲ ಅಂತ. ಅಲಹಾಬಾದ್ ಹೈಕೋರ್ಟ್ಗೂ ಈ ಮೊದಲೇ ಅರ್ಜಿ ಬಂದಿತ್ತು. ಆದರೆ ಕೇಂದ್ರ ಗೃಹ ಸಚಿವಾಲಯಕ್ಕೆ ಹೈಕೋರ್ಟ್ ಸೂಚನೆಯನ್ನು ಈಗ ಕೊಟ್ಟಿದೆ. ಈ ಬಗ್ಗೆ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದೀವಿ ಅಂತ CBI ಕೂಡ ಹೇಳಿದೆ. ಅಲ್ಲಿಗೆ ಈಗ ರಾಹುಲ್ ಗಾಂಧಿ ಪೌರತ್ವದ ಕೇಸ್ ಏನಿದೆ ಅದನ್ನು ಕೇಂದ್ರ ಸರ್ಕಾರವೇ ಕೈಗೆತ್ಕೊಂಡಂಗೆ ಆಗಿದೆ. ಈಗ ಡಿಸೆಂಬರ್ 19ಕ್ಕೆ ಫೈನಲ್ ರಿಪೋರ್ಟ್ ಕೊಡಲೇಬೇಕು. ರಾಹುಲ್ ಗಾಂಧಿ ಈ ದೇಶದ ಪೌರತ್ವ ಹೊಂದೋಕೆ ಅರ್ಹತೆ ಇದೆಯಾ ಇಲ್ವಾ, ಯೋಗ್ಯತೆ ಇದೆಯಾ ಇಲ್ವಾ, ಅಥವಾ ಅರ್ಹತೆ ಇಲ್ಲದ ಅಯೋಗ್ಯರ ಅನ್ನೋದನ್ನು ತಿಳಿಸ್ಬೇಕಷ್ಟೆ. ಬ್ರಿಟನ್ನ ಪೌರತ್ವ ನಿಜಾನ ಅನ್ನೋದನ್ನು ಈಗ britan ಸರ್ಕಾರದ ಮೂಲಕವೇ ಉತ್ತರವನ್ನು ಪಡೆದುಕೊಳ್ಳಬೇಕು ಕೇಂದ್ರ ಸರ್ಕಾರ. ಮತ್ತೆ ಈ ರಾಹುಲ್ ಗಾಂಧಿ ಹೇಳಿಕೊಂಡು ದಾಖಲೆಗಳನ್ನು ಕೊಟ್ಟಿದ್ದಾರೆ, ನಾನು britan ಪ್ರಜೆ ಅಂತ ಅನ್ನೋದನ್ನು ದೂರುದಾರರು ಹೇಳಿದ್ದಾರೆ. ಈ ದೂರುದಾರರು ಯಾವ ದಾಖಲೆಗಳನ್ನು ಕೋರ್ಟ್ನಲ್ಲಿ ಈಗ ಕೊಟ್ಟಿದ್ದಾರೋ ಆ ಎಲ್ಲ ದಾಖಲೆಗಳನ್ನು ಕೇಂದ್ರ ಗೃಹ ಸಚಿವಾಲಯ ಇದು ಬ್ರಿಟನ್ನಿಂದನೇ ಪಡೆದುಕೊಳ್ಳಬೇಕು. ಇಲ್ಲಿ ನಡಿಬೇಕಾಗಿರೋದು ಡೀಪ್ ಇನ್ವೆಸ್ಟಿಗೇಷನ್ ಅಷ್ಟೇ. ಯಾವಾಗಲೂ britan ಪೌರತ್ವ ಇದೆಯಾ, ಅಲ್ಲೇನಾದರೂ ಪೌರತ್ವ ಇದ್ದದ್ದೇ ಆದರೆ ಆ ಕ್ಷಣದಲ್ಲಿ ಭಾರತದ ಪೌರತ್ವ ರದ್ದಾಗುತ್ತೆ. ಈಗೇನಂದರೆ ಅದನ್ನು ಖಚಿತಪಡಿಸಬೇಕಾಗಿರೋದು ಗೃಹ ಸಚಿವಾಲಯ, ಅದು ಡಿಸೆಂಬರ್ 19ನೇ ತಾರೀಕಿನ ಒಳಗೆ. ಅಲಹಾಬಾದ್ ಹೈಕೋರ್ಟ್ನ ಈ ಸೂಚನೆ ಬರ್ತಾ ಇದ್ದಂತೆ ಕೈಪಾಳ್ಯದಲ್ಲಿ ಎದೆ ಬಡಿತ ಜಾಸ್ತಿಯಾಗಿ ಹಾರ್ಟ್ ಪ್ರಾಬ್ಲಮ್ ಆಗೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದಾರಂತೆ. ನಿಜವಾಗ್ಲೂ ಈ ಕೇಸ್ಗೆ ತಿರುವು ಇರೋದೇ ಬ್ರಿಟನ್ನಲ್ಲಿ. ಈಗ britan ಸರ್ಕಾರದಿಂದ ರಾಹುಲ್ ಬಗ್ಗೆ ಸಿಕ್ಕಿರೋ ಸ್ಫೋಟಕ ದಾಖಲೆಗಳನ್ನು ಕೋರ್ಟ್ಗೆ ಕೊಟ್ಟಿದ್ದೀನಿ ಅಂತ ಅರ್ಜಿದಾರರಾದಂತಹ ವಿಘ್ನೇಶ್ ಹೇಳಿದ್ದಾರೆ. ತಕ್ಷಣವೇ ರಾಹುಲ್ ಗಾಂಧಿಯ ಪೌರತ್ವ ರದ್ದಾಗಬೇಕು, ಕೇಂದ್ರ ಸರ್ಕಾರ ಕೂಡಲೇ ಕ್ರಮ ವಹಿಸುತ್ತೆ ಅನ್ನೋ ನಿರೀಕ್ಷೆ ಇದೆ ಅಂತ ಅರ್ಜಿದಾರರು ಹೇಳ್ಕೊಂಡಿದ್ದಾರೆ. ನಾನು ನೇರವಾಗಿ britan ಸರ್ಕಾರದಿಂದ ದಾಖಲೆಗಳನ್ನು ಪಡೆದುಕೊಂಡೇ ಕಾನೂನು ಹೋರಾಟಕ್ಕಿಳಿದಿದ್ದೇನೆ, ಕಾನೂನು ಹೋರಾಟ ಮಾಡ್ತಾ ಇರೋದು. ಹಾಗಾಗಿ ಭಾರತದ ಕಾನೂನಿನ ಪ್ರಕಾರ ದ್ವಿಪೌರತ್ವಕ್ಕೆ, ಅಂದರೆ ಎರಡು ಪೌರತ್ವವನ್ನು ಹೊಂದೋದಕ್ಕೆ ಅವಕಾಶ ಇಲ್ಲ, ಅದನ್ನು ರದ್ದುಪಡಿಸಿ ಅಂತ ಕೇಂದ್ರ ಸರ್ಕಾರವನ್ನು ಕೂಡ ವಿಘ್ನೇಶ್ ಶಿಶಿರ್ ಕೇಳ್ಕೊಳ್ತಾ ಇದ್ದಾರೆ. ಇದೇನಾದರೂ ಸಾಬೀತಾದರೆ ಕೋರ್ಟ್ ಆದೇಶ ಯಾವುದೇ ಕ್ಷಣದಲ್ಲಾದರೂ ಹೊರಗೆ ಬೀಳಬಹುದು. ಇದರ ಆಧಾರದ ಮೇಲೆ ರಾಹುಲ್ ಗಾಂಧಿ ಸಂಸದ ಸ್ಥಾನ ಮತ್ತೆ ಪ್ರತಿಪಕ್ಷ ನಾಯಕ ಸ್ಥಾನ ಕೂಡ ಹೊಗೆ ಆಗುತ್ತೆ. ಅಲ್ಲ, ಈ ರಾಹುಲ್ ಸಂಸದ ಸ್ಥಾನ ಹೋದ್ಮೇಲೆ ಪ್ರತಿಪಕ್ಷ ನಾಯಕ ಆಗಿ ಹೇಗಿರ್ತಾರೆ? ಇರೋಕ್ಕಾಗಲ್ಲ ಅಲ್ವಾ? ಹೌದು, ಇರೋಕ್ಕಾಗಲ್ಲ. ಯಾಕಂದ್ರೆ ಭಾರತದ ಪ್ರಜೆಯೇ ಆಗಿರಲ್ಲ ಈ ರಾಹುಲ್. ಈಗಾಗಲೇ ಕೇಂದ್ರ ಗೃಹ ಇಲಾಖೆ ತನಿಖೆಯನ್ನ ಶುರು ಮಾಡಿದೆ. ಆದರೆ congress ಹೇಳೋದೇ ಅದೇ ಹರಿಕತೆ, ಇದು ರಾಜಕೀಯ ಷಡ್ಯಂತ್ರದ ಕೇಸ್ ಅಲ್ರಿ. ಕೋರ್ಟ್ ಹೇಳಿದ್ರೂ ರಾಜಕೀಯ ಷಡ್ಯಂತ್ರ ಅಂತಾರೆ, ಜಡ್ಜ್ ಹೇಳಿದ್ರು ರಾಜಕೀಯ ಷಡ್ಯಂತ್ರ ಅಂತಾರೆ. ಇವ್ರಿಗೆ ಏನು ಹೇಳಬೇಕು ಗೊತ್ತಿಲ್ಲ. ಇದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಇದೆಲ್ಲ ಸತ್ಯಕ್ಕೆ ದೂರ ಆಗಿದೆಯಂತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದರೆ ಒಂದು ಗೊತ್ತಾಗ್ತಾ ಇಲ್ಲ ರೀ, ನನ್ನನ್ನು ಕಳ್ಳ ಅಂದರೆ ನಾನು ಅದಕ್ಕೆ ಉತ್ತರ ಕೊಡಬೇಕು, ನಾನು ಕಳ್ಳ ಅಲ್ಲ, ನಾನು ಸರಿಯಾಗಿದ್ದೇನೆ ಅಂತ.
ಆದರೆ ಇಲ್ಲಿ rahul gandhi ಇದುವರೆಗೆ ಯಾವುದೇ ಮಾತನ್ನು ಆಡಿಲ್ಲ ಯಾವುದೇ ವಿಷಯದಲ್ಲಿ. ಈ ಒಂದು ಏನು ಭಾರತದ ಪೌರತ್ವ ಇದೆ, ಇದಕ್ಕೆ ಸಂಬಂಧಪಟ್ಟಾಗೆ ಅವರ ಮನೆಯಲ್ಲಿ ಒಬ್ಬರು ಕೂಡ ಮಾತಾಡಿಲ್ಲ. ಇದೇನು ಮೊದಲಲ್ಲ. ಈ ಒಂದು ಬಾಂಗ್ಲಾದೇಶದ ಪತ್ರಕರ್ತರಿದ್ದಾರಲ್ಲ ಸಲಾವುದ್ದೀನ್ ಚೌಧರಿ, ಅವರು ಮಾಡಿದ್ದು ಕೂಡ ಇದೇ ಆರೋಪಗಳನ್ನ ಬಹಳಷ್ಟು ದಿನದಿಂದ ಹೇಳ್ಕೊಂಡೇ ಬರ್ತಾ ಇದ್ದಾರೆ, ಈತ ಭಾರತದ ಪ್ರಜೆ ಅಲ್ಲ ಅಂತ. ಆದರೆ ಅದನ್ನು ಉತ್ತರಿಸಿ ಅಂದರೆ ಯಾರು ಉತ್ತರಿಸೋದೇ ಇಲ್ಲ, ಉತ್ತರವನ್ನು ಕೊಡೋದೇ ಇಲ್ಲ. ಯಾಕೆ ಅಂತ ನನಗೆ ಗೊತ್ತಿಲ್ಲ. ಇನ್ನು ಸತ್ಯಕ್ಕೆ ದೂರವಾದದ್ದು ಅನ್ನೋದು ಕೆಲ congress ನಾಯಕರು ಹೇಳ್ತಿರೋ ಕತೆಗಳು. ಒಂದು ಕಾಲದಿಂದ ಸುಳ್ಳನ್ನೇ 100 ಸಲ ಹೇಳಿ ಅದನ್ನೇ ಸತ್ಯ ಅಂತ ಜನರನ್ನ ನಂಬಿಸಿರೋ ಇವರು ಸತ್ಯದ ಬಗ್ಗೆ ಮಾತಾಡ್ತಾರೆ. ಇದನ್ನು ಸತ್ತ ಪ್ರಜೆಗಳು ನಂಬ್ತಾರೆ. ಅಂದರೆ ಅದಕ್ಕಿಂತ ವಿಪರ್ಯಾಸ ಇದೆಯಾ? ಇನ್ನು ರಾಹುಲ್ ಗಾಂಧಿಯನ್ನ ಭಾರತದ ಪೌರತ್ವದ ವಿಷಯಕ್ಕೆ ವಹಿಸಿಕೊಂಡು ರಾಹುಲ್ ಗಾಂಧಿಯ ಪರ ಯಾವನೇ ಮಾತಾಡಿದ್ರು ಬಕೆಟ್ಗಳು, ಅದು ನಾಳೆ ಸಾಬೀತಾದರೆ ಮಾತಾಡಿದವರೆಲ್ಲ ದೇಶದ್ರೋಹಿಗಳೇ ಅನ್ನೋದನ್ನು ಮರಿಬಾರದು. ಸಂವಿಧಾನ ಉಳಿಸ್ತೀವಿ ಅನ್ನೋದು ಸಂವಿಧಾನದಲ್ಲಿ ಇಲ್ಲದನ್ನು ಸೇರಿಸಿರೋದು. ಹಾಗೆಯೇ 60 ಪುಟಗಳಿಂದ 70 ಪುಟಗಳ ಒಂದು ಚಿಕ್ಕ ಪುಸ್ತಕವನ್ನು ಇಟ್ಕೊಂಡು ಅದರಲ್ಲೂ ಖಾಲಿ ಪುಟಗಳಿರುತ್ತೆ. ಇದೇ ಸಂವಿಧಾನ ಅಂತ ಸುಳ್ಳು ಹೇಳೋ ಈತನ ರಕ್ಷಣೆಗೆ ನಿಲ್ಲೋರು ಎಂಥ ಅಯೋಗ್ಯರು ಒಮ್ಮೆ ಯೋಚನೆ ಮಾಡಿ. ಇನ್ನು ಈ ರಾಹುಲ ಸಂವಿಧಾನದ ಬಗ್ಗೆ ಕತೆ ಹೇಳ್ತಾನೆ, ಆದರೆ ಸಂವಿಧಾನದ ದಿನ ಈತ ಮಾಡಿದ್ದ ವಿಡಿಯೋ ವೈರಲ್ ಆಗ್ತಾ ಇವೆ. ಅದರಲ್ಲೂ ಸಂವಿಧಾನದ ದಿನ ತಲೆಯನ್ನು ಬಗ್ಗಿಸಿ ಅದರ ಮುಂದೆ ನಾವೆಲ್ಲರೂ ಚಿಕ್ಕವರು ಅನ್ನೋ ರೀತಿ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಿಗಳು ಎಲ್ಲರೂ ತಲೆ ಬಗ್ಗಿಸಿ ನಿಂತರೆ ರಾಹುಲ್ ಮಾತ್ರ ಎದೆಯನ್ನು ಮುಂದೆ ಮಾಡಿಕೊಂಡು ತಲೆಯನ್ನು ಎತ್ತಿಕೊಂಡು ನಿಲ್ತಾರೆ. ಸಂವಿಧಾನಕ್ಕೆ ಎಷ್ಟೆಲ್ಲ ಬೆಲೆ ಕೊಡ್ತಾರೆ ಅಂತ ಈಗ ಅರ್ಥ ಮಾಡ್ಕೊಳ್ಳಿ. ಇನ್ನು ಬಹಳಷ್ಟು ಎಲ್ಲರೂ ರಾಷ್ಟ್ರಪತಿ ಆಗಲಿ ಉಪರಾಷ್ಟ್ರಪತಿ ಇವರೆಲ್ಲರೂ ಸಂವಿಧಾನಕ್ಕೆ ಅಂದರೆ ಸಂವಿಧಾನದ ಪುಸ್ತಕ ಏನಿರುತ್ತೆ ಅದಕ್ಕೆ ಹೋಗಿ ನಮಸ್ಕರಿಸ್ತಾ ಇರ್ತಾರೆ. ಆದರೆ ಈ rahul gandhi ಅಲ್ಲಿಯೂ ಕೂಡ ಸಂವಿಧಾನದ ಪುಸ್ತಕ ನಮಸ್ಕರಿಸಲ್ಲ. ಹೋಗ್ಲಿ, ಈ ದೇಶದ ರಾಷ್ಟ್ರಪತಿಗಳು ಉಪರಾಷ್ಟ್ರಪತಿಗಳು ಇದ್ರಲ್ಲ, ಅವರನ್ನು ಕೂಡ ಮಾತಾಡಿಸದೆ ಮುಖವನ್ನು ತಿರುಗಿಸಿಕೊಂಡು ಹೋಗ್ತಾನೆ. ಅಂದರೆ ಇವನು ಭಾರತದ ಸಂವಿಧಾನಕ್ಕೆ ಕೊಡೋ ಬೆಲೆ ಎಲ್ಲಿ, ಕೊಡೋ ಬೆಲೆ ಇಲ್ಲೇ ಅರ್ಥ ಮಾಡ್ಕೊಳ್ಳಿ. ಇನ್ನು ಈ ವ್ಯಕ್ತಿ ರಾಷ್ಟ್ರಗೀತೆಯನ್ನು ಎಲ್ಲ ಹಾಡ್ತಿದ್ರೆ ಇವನದ್ದು ಬೇರೇನೋ ಕುಚೇಷ್ಟೆ ನಡೀತಾ ಇತ್ತು ಅಲ್ಲಿ. ಆ ಸಮಯದಲ್ಲಿ ನೀವು ನೋಡಬೇಕಿತ್ತು, ಆತ ಮೊಬೈಲ್ ಹಿಡ್ಕೊಂಡು ಆಟ ಆಡ್ತಿದ್ದನ್ನು. ಇಂತಹ ಯೋಗ್ಯತೆ ಇಲ್ಲದವರೆಲ್ಲ ಭಾರತದ ಸಂವಿಧಾನ ಕಾಪಾಡ್ತಾರಂತೆ, ಅದನ್ನು ಜನರು ನಂಬಬೇಕಂತೆ. ಅದೆಲ್ಲ ಒಂದು ಕಾಲದಲ್ಲಿ ನಡೀತಾ ಇತ್ತು. ಕಾಂಗ್ರೆಸ್ಸಿಗರು ಹೇಳಿದ್ದೇ ನಿಜ ಇರಬೇಕು ಅಂತ. ಅದಕ್ಕೆ ಅವರು ಕೆಲವರನ್ನು ಓದದ, ವಿದ್ಯಾಭ್ಯಾಸ ಪಡೆಯದ ಹಾಗೆ ಅಲ್ಲಿಂದ ದೂರ ಇಟ್ಟಿದ್ರು ಕೆಲ ಜಾತಿಗಳು ಮತ್ತು ಕೆಲ ಧರ್ಮದವರನ್ನ. ಆದರೆ ಈಗ ಎಲ್ಲರಿಗೂ ವಿದ್ಯಾಭ್ಯಾಸ ಸಿಗ್ತಿದೆ. ಯಾವಾಗಲೂ ಸಂವಿಧಾನ ಅಂತಾರಲ್ಲ, ಏನಿದೆ ಸಂವಿಧಾನದಲ್ಲಿ ಅಂತ ಪ್ರತಿಯೊಬ್ಬರೂ ಅದರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಅದೇ ಬೊಗಳೆಯನ್ನು ಬಿಟ್ಕೊಂಡು ಅದನ್ನೇ ಹೇಳ್ಕೊಂಡು ಹಾಡಿದ್ದೆ ಹಾಡೋ ಕಿಸ್ ಬೈದಾಸ ಅಂತ ಬಿಡ್ತಾ ಇದ್ರೆ ರೀಲನ್ನು ಎಷ್ಟು ಜನ ಕೇಳ್ತಾರ್ರಿ, ಎಷ್ಟು ದಿನ ಕೇಳ್ತಾರೆ? ನಂಬೋಕೆ ಏನು ಜನರೇನು ಕುರಿಗಳ? ಇದು ಗೆಳೆಯರೆ ರಾಹುಲ್ ಗಾಂಧಿಯ ಪೌರತ್ವ ಕುರಿತ ದಾಖಲೆಗಳು ಮತ್ತು ರಾಹುಲ ಸಂವಿಧಾನದ ಹೆಸರಲ್ಲಿ ಭಾರತ ಮತ್ತು ಭಾರತೀಯರಿಗೆ ಮಾಡ್ತಿರೋ ಮೋಸದ ಕುರಿತಾದಂತಹ ಒಂದಷ್ಟು ವಿಷಯಗಳು. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.